ರಾಷ್ಟ್ರಕವಿ ಕುವೆಂಪುರವರಿಗೆ.
ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರೂ ಗೊತ್ತಿರೋ ಹಾಗೆ ಕುವೆಂಪು ಅವರ ಜನ್ಮದಿನೋತ್ಸವ ಬರೀ ಕರ್ನಾಟಕದಲ್ಲ, ಭಾರತ ಅಲ್ಲ, ಬೇರೆ ಬೇರೆ ರಾಷ್ಟ್ರಗಳಲ್ಲಿಯೂ. ಏಕೆಂದರೆ ಅವರು ಬರೀ ಭಾರತಕ್ಕೆ, ಕರ್ನಾಟಕಕ್ಕಲ್ಲ, ವಿಶ್ವಕವಿ. ನಮ್ಮ ಕರ್ನಾಟಕದಲ್ಲಿ ಹುಟ್ಟಿ ತಮ್ಮದೇ ಆಗಿರ್ತಕ್ಕಂಥ ಛಾಪನ್ನು ಮೂಡಿಸಿ, ಅವರು ವೃತ್ತಿಯಲ್ಲಿ ಇಂಗ್ಲೀಷ್ ಪ್ರಾಧ್ಯಾಪಕರು, ಲೆಕ್ಚರರ್ ಆಗಿದ್ದರು. ಕನ್ನಡದಲ್ಲಿ ತಮ್ಮದೇ ಆಗಿರ್ತಕ್ಕಂಥ ವಿಶೇಷವಾಗಿರ್ತಕ್ಕಂಥ ಮುತುವರ್ಜಿ ವಹಿಸಿ ಕನ್ನಡಕ್ಕೆ ಒಂದು ಅದ್ಭುತವಾದಂಥ, ಅದ್ವಿತೀಯಾದಂಥ ಸ್ಥಾನಮಾನವನ್ನು ತಂದುಕೊಟ್ಟಿರ್ತಕ್ಕಂಥವ್ರು. ಇವ್ರ ಬಗ್ಗೆ ಎಷ್ಟು ಹೇಳಿದ್ರು ಸಾಲದು, ಇಷ್ಟೇ ಹೇಳ್ತೀನಿ ನಾನು. ಅವರ ಒಂದು ಈ ಜನ್ಮದಿನೋತ್ಸವವನ್ನು ಹೇಗೆ ಹೇಗೋ ಮಾಡಬೇಕು ಲೆಕ್ಕ ಹಾಕಿದ್ರೆ, ಬಟ್ ನಾವು ಯಾರು ಮಾಡಲಿ ಇರಲಿ, ನಮ್ಮ ಕನ್ನಡ ಸಂಘದಿಂದ ಏನು ನಮ್ಮ ಪರಂಪರೆ ಇದೆ, ವಿಶ್ವ ಮಾನವ ಫಸ್ಟು ನಾವೆಲ್ಲ ಮಾನವರು, ವಿಶ್ವಕ್ಕೆ ಮಾನವರಾಗಿರ್ತಕ್ಕಂಥವ್ರು, ಮಾಡಲ್ ಅಂತ ಹೇಳ್ತಾರಲ್ಲ, ಆ ರೀತಿ ಬಹಳ ಸರಳ ಸಜ್ಜನಿಕೆ ವ್ಯಕ್ತಿ. ಜೀವನದಲ್ಲಿ ಏನು ಹೇಳಿದ್ರು ಅದನ್ನು ಮಾಡ್ತಾ ಇದ್ರು, ಏನು ಮಾಡೋಕ್ಕಾಗುತ್ತೋ ಅದನ್ನು ಮಾತ್ರ ಹೇಳ್ತಾ ಇದ್ರು. ದೊಡ್ಡ ಆಸ್ತಿ ನಮಗೆ. ಅವರು ಇಲ್ಲ ಇವತ್ತು, ಅವರ ಆದರ್ಶಗಳು ನಮ್ಮ ಕಣ್ಮುಂದೆ ಇದೆ. ಈಗ ನಮ್ಮ ತಂದೆ, ಅವ್ರ ತಂದೆ, ಅವ್ರ ತಂದೆ ಹೆಸರು ನಮ್ಗೆ ಹೇಳಕ್ಕೆ ಬರೋ, ತಂದೆಯವ್ರಿಗೂ ಹೇಳ್ತೀವಿ, ಇಲ್ಲ ತಾತ ಹೇಳ್ಬೋದು ಅಷ್ಟೇ. ಆದರೆ ಇವರ ಹೆಸರು ಅಮರ, ಅವ್ರು ಮಾಡ್ತಕ್ಕಂಥ ಸಾಧನೆ. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿಕೊಂಡು ಅವರ ಜನ್ಮದಿನವನ್ನು ಅವ್ರು ಹಾಕಿಕೊಟ್ಟಂಥ ಆದರ್ಶಗಳು ಸ್ವಲ್ಪ ಸ್ವಲ್ಪ ಪರಿಪಾಲನೆ ಮಾಡಿದ್ರು ಅರ್ಥ ಬರುತ್ತೆ ಅಂತ ನಾನು ಹೇಳ್ತಾ, ಇವತ್ತಿನ ದಿನ ನಿಜ ಹೇಳಬೇಕು ಅಂತಂದರೆ, ಅವರು ರಾಷ್ಟ್ರಕವಿ ಅಂತಂದಾಗ ಅವರಿಗೆ ಸ್ಟೇಟ್ ಮತ್ತು ನ್ಯಾಷನಲ್ ಹಾಲಿಡೇ ಕೊಡಬೇಕು. ಬಿಡಿ, ಅದು ಗೌರ್ಮೆಂಟ್ ಇವತ್ತೇನೋ ಸಂಡೇ ಆಗಿದೆ, ರಜೆ ಆಗಿದೆ. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ ನಮ್ಮ ಕನ್ನಡ ಸಂಘದಿಂದ ನಾವೆಲ್ಲರನ್ನ ಸಂಬಂಧಪಟ್ಟ ಒತ್ತಾಯ ಮಾಡ್ತಾ ಇದ್ದೀವಿ. ಯಾರ್ಯಾರಿಗೋ ರಜಾ ಕೊಡ್ತಾ ಇದ್ದಾರೆ, ರಾಷ್ಟ್ರಕವಿ ಕುವೆಂಪು ಅವ್ರಿಗೋರು ರಜೆ ನೀಡಿ ಎಲ್ಲ ಸೇರಿ ಅವರ ವಿಚಾರಧಾರೆಗಳನ್ನು ಮುಂದಿನ ಪೀಳಿಗೆಗೆ ಕೊಡುವಂಥ ಕೆಲಸವನ್ನು ಮಾಡುವ ಕೆಲಸಕ್ಕೆ ನಾವೆಲ್ಲ ಕೈ ಜೋಡಿಸೋಣ. ಮತ್ತು ಇವತ್ತು ಇದೊಂದು ಜಾತ್ಯತೀತ ಇವನ್ ಮದುವೆ ವಿಚಾರವನ್ನು ಅವರಿಗೆ ಹಿಂದೂ, ಮುಸ್ಲಿಮು, ಕ್ರೈಸ್ತ, ಪಾರಸಿ ಎಲ್ಲ ಮಾನವ ಜಾತಿ ಒಂದೇ. ಇವನ್ ಮದುವೆಯನ್ನು ಯಾವ ರೀತಿ ಮಾಡಬೇಕು, ಎಷ್ಟು ಸರಳ ರೀತಿಯಿಂದ ಮಾಡಬೇಕು ಅಂತ ಜೀವನದಲ್ಲಿ ಅಳವಡಿಸ್ಕೊಂಡು, ಇವನ ಮಂತ್ರಗಳನ್ನು ಅಷ್ಟೇ, ಕೆಲವು ಸಂಸ್ಕೃತ ಬೇರೆ ಭಾಷೆ ಅರ್ಥ ಆಗಲ್ಲ ಅಂತೇಳಿ ಕನ್ನಡದಲ್ಲಿ, ಅಚ್ಚ ಕನ್ನಡದಲ್ಲಿ ಬಹಳ ಸುಲಭವಾಗಿ ಸರಳವಾಗಿ ಮದುವೆಗಳನ್ನು ಯಾವ ಥರ ಮಾಡಬೇಕು ಅಂತ ಹೇಳ್ಕೊಟ್ಟಿರ್ತಕ್ಕಂಥವ್ರು. ಈ ರೀತಿಯಾದ ಆದರ್ಶಗಳನ್ನು ನಾವೆಲ್ಲ ಮುಂದುವರ್ಸ್ಕೋಣ, ಮೈಗೂಡಿಸ್ಕೋಣ ಅಂತ ಹೇಳಿ.
ಕುವೆಂಪು ಅವರಿಗೆ, ಡಾಕ್ಟರ್ ರಾಜ್ಕುಮಾರ್ಗೆ.
ಸಾಕಷ್ಟು ಪರಿಶ್ರಮವನ್ನು ವಹಿಸಿರುವಂತಹ ನಮ್ಮ ಕುವೆಂಪುರವರು, ಕುಪ್ಪಳ್ಳಿ ವೆಂಕಟಪ್ಪ ಪುಟ್ಟಪ್ಪನವರ ಜನ್ಮದಿನ ಈ ದಿನ. ನಿಮಗೆಲ್ಲ ಗೊತ್ತಿರೋ ಹಾಗೆ ಡಿಸೆಂಬರ್ 29, 1904ರಲ್ಲಿ ಕುಪ್ಪಳ್ಳಿ ವೆಂಕಟಪ್ಪನವರು ತೀರ್ಥಹಳ್ಳಿ, ಶಿವಮೊಗ್ಗ ಜಿಲ್ಲೆಯ ತೀರ್ಥಹಳ್ಳಿನಲ್ಲಿ ವೆಂಕಟಪ್ಪ ಮತ್ತು ಸೀತಮ್ಮ ದಂಪತಿಗಳ ಪುತ್ರರಾಗಿ ಜನಿಸ್ತಾರೆ. ಆ ಜನನವೇ ಒಂದು ಕರ್ನಾಟಕಕ್ಕೆ ಒಂದು ಕರ್ನಾಟಕ ರತ್ನವನ್ನು ಕೊಟ್ಟಂತ ಒಂದು ನಮಗೆ ಸುಸಂದರ್ಭ ಈ ದಿನವಾಗಿರುತ್ತೆ. ಅಂತಹ ಮೇರು ಕವಿ ಬೆಳೆದಂತೆಲ್ಲ ಸಾಹಿತ್ಯದಲ್ಲಿ ಹೆಚ್ಚಿನ ಅಭಿಮಾನವನ್ನು ಇಟ್ಕೊಂಡು, ಏನು ನಾವು ಕನ್ನಡ ಸಾಹಿತ್ಯವನ್ನು ಇವತ್ತು 2,500 ಇತಿಹಾಸಗಳಿರುವಂಥ ಕನ್ನಡ ಭಾಷೆಗೆ ತನ್ನದೇ ಆದಂಥ ಒಂದು ಮೆರುಗನ್ನು ಕೊಟ್ಟಂತಹ ನಮ್ಮ ಮೇರು ಕವಿ ಕುವೆಂಪುರವರು ಜನ್ಮದಿನವನ್ನು ನಾವೆಲ್ಲ ಆಚರಣೆ ಮಾಡ್ತಾ ಇದ್ದೀವಿ.
ಹಾಗೇನೆ ಈ ಒಂದು 2024ನೇ ಸಾಲಿನಲ್ಲಿ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಮಂಡ್ಯದಲ್ಲಿ ನಡೆದಿದೆ. ಆ ಒಂದು ಜಿಲ್ಲೆಯಲ್ಲಿ ಈ ವರ್ಷದಲ್ಲಿ 194, 197 ಶಾಲೆಗಳು, ಕನ್ನಡ ಶಾಲೆಗಳು ಮುಚ್ಚಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಇದು ಬಹಳ ದುರದೃಷ್ಟಕರವಾಗಿರ್ತಕ್ಕಂಥ ಸಂಗತಿ ಅಂತ ಹೇಳುತ್ತಾ, ಕನ್ನಡ ಶಾಲೆಗಳು ಉಳಿದ್ರೆ ಕನ್ನಡ ಉಳಿಯುತ್ತೆ. ಹಾಗಾಗಿ ನಾವು ಗಡಿ ಭಾಗದಲ್ಲಿರ್ತಕ್ಕಂಥ ಪ್ರದೇಶ, ಒಂದು ಕಡೆ ಆಂಧ್ರ ಪ್ರದೇಶ, ಮತ್ತೊಂದು ಕಡೆ ತಮಿಳುನಾಡು ಹೊಂದ್ಕೊಂಡಿದ್ದೀವಿ. ಹಾಗಾಗಿ ನಮ್ಮ ಈ ಭಾಗದಲ್ಲಿ ಹೆಚ್ಚಿನ ಕನ್ನಡ ಕಾರ್ಯಕ್ರಮಗಳು ನಡಿಬೇಕು. ಈ ಭಾಗದಲ್ಲಿ ಹೆಚ್ಚು ಕನ್ನಡ ಕಾರ್ಯಕ್ರಮ ನಡಿಬೇಕಾದ್ರೆ ಎಲ್ಲ ಕನ್ನಡ ಪರ ಹೋರಾಟಗಾರರು, ಕನ್ನಡ ಪರ ಸಂಘಟನೆಗಳು ನಮ್ಮ ಒಟ್ಟುಗೂಡಿ ಎಲ್ಲರೂ ಒಟ್ಟಿಗೆ ನಡೆಸ್ಕೊಂಡು ಹೋಗೋಣ ಅಂತ ಹೇಳುತ್ತಾ, ರಾಷ್ಟ್ರಕವಿ ಕುವೆಂಪು ಅವರ